Newsefive ಫೈವ್ಗೆ ಸ್ವಾಗತ. ಮಾಲೂರು ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಜುಲೈ ಇಪ್ಪತ್ತೊಂದರ ಭಾನುವಾರ ಗುರುಪೂರ್ಣಿಮಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಅಧ್ಯಕ್ಷ ಎಸ್ಆರ್ ಶ್ರೀನಾಥ್ ರೆಡ್ಡಿ ತಿಳಿಸಿದ್ದಾರೆ.
ಗಾಂಧಿ ಸರ್ಕಲ್, ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ, ತಾಲೂಕು ಕಚೇರಿ ರಸ್ತೆ, ಮಾಲೂರು. ಇಪ್ಪತ್ತೊಂದನೇ ತಾರೀಕು ಭಾನುವಾರ ಗುರುಪೂರ್ಣಿಮೆ ಅಂಗವಾಗಿ ಬೆಳಗ್ಗೆ ಬಾಬಾರವರಿಗೆ ಐದು ಕಾಲು ಗಂಟೆಗೆ ಕಾಕಡ ಆರತಿ, ಆರು ಗಂಟೆಗೆ ಬಾಬಾರವರ ಸಚರಿತ್ರೆ ಪಾರಾಯಣ, ಆರು ಮೂವತ್ತರಿಂದ ಏಳು ಮೂವತ್ತರವರೆಗೂ ಬಾಬಾರವರಿಗೆ ಕ್ಷೀರಾಭಿಷೇಕ, ಸರ್ವರಿಂದ ಸಾಮೂಹಿಕವಾಗಿ ಹಾಲಿನ ಅಭಿಷೇಕ. ನಂತರ ಬಾಬಾರವರಿಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪಂಚಾಮೃತ ಅಭಿಷೇಕ, ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಶ್ರೀ ಸಾಯಿ ಸತ್ಯನಾರಾಯಣ ಸ್ವಾಮಿ ಪೂಜೆ, ನಂತರ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ನಾಗಶ್ರೀ ಮತ್ತು ತಂಡದವರಿಂದ ಶ್ಲೋಕ ಪಾರಾಯಣ, ಶ್ಲೋಕ ಸಮರ್ಪಣೆ ಕಾರ್ಯಕ್ರಮ. ಹನ್ನೆರಡು ಮೂವತ್ತಕ್ಕೆ ಬಾಬಾರವರಿಗೆ ಮಧ್ಯಾಹ್ನದ ಆರತಿ, ಪಂಚಾರತಿ. ನಂತರ ಎರಡು ಗಂಟೆಯಿಂದ ಮೂರು ಗಂಟೆಯವರೆಗೂ ಮಾಲೂರಿನ ಮಹಿಳಾ ಮಂಡಳಿಯಿಂದ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ. ನಂತರ ನಾಲ್ಕು ಗಂಟೆಗೆ ಬಾಬಾರವರಿಗೆ ಮಾಲೂರಿನ ರಾಜಬೀದಿಗಳಲ್ಲಿ ಭವ್ಯ ಮೆರವಣಿಗೆ, ಅದ್ದೂರಿ ಹೂವಿನ ಪಲ್ಲಕ್ಕಿ ಉತ್ಸವ, ನಾ ನಾಟ್ಯ ನೃತ್ಯಗಳೊಂದಿಗೆ ಬಾಬಾರವರ ಭವ್ಯ ಮೆರವಣಿಗೆ, ಹೂವಿನ ಪಲ್ಲಕ್ಕಿ ಉತ್ಸವ ಸಂಜೆ ನಾಲ್ಕು ಗಂಟೆಗೆ. ಸಂಜೆ ಐದು ಮೂವತ್ತರಿಂದ ಏಳು ಗಂಟೆವರೆಗೂ ಜ್ಞಾನ ಮತ್ತು ಭಕ್ತಿಯ ಬಗ್ಗೆ ಪ್ರವಚನ ಶ್ರೀಯುತ ಆರ್ಯ ಶಂಕರ್ ಹೊಸಕೋಟೆ ಅವರಿಂದ. ನಂತರ ಏಳು ಗಂಟೆಯಿಂದ ಬಾಬಾರವರಿಗೆ ಸಾಯಂಕಾಲದ ಆರತಿ, ಧೂಪಾರತಿ. ನಂತರ ಏಳು ಮೂವತ್ತರಿಂದ ಮುದ್ರಾ ಡ್ಯಾನ್ಸ್ ಅಕಾಡೆಮಿ ಹೊಸೂರು ಅವರಿಂದ ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಂತರ ರಾತ್ರಿ ಹತ್ತು ಗಂಟೆಗೆ ಬಾಬಾರವರಿಗೆ ಶೇಜಾರತಿ. ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸರ್ವದರ್ಶನ, ಜೊತೆಗೆ ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆವರೆಗೆ ನಿರಂತರ ಅನ್ನದಾನ ಕಾರ್ಯಕ್ರಮವಿರುತ್ತದೆ. ಅದೇ ರೀತಿ ಯಶವಂತಪುರ ಪೀಪಲ್ಸ್ ಟ್ರೀ ಹಾಸ್ಪಿಟಲ್ ಅವರಿಂದ ಆರೋಗ್ಯ ತಪಾಸಣಾ ಶಿಬಿರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ. ಅದೇ ರೀತಿ ಲಯನ್ಸ್ ಕ್ಲಬ್ ವಿಜಯನಗರ ಬೆಂಗಳೂರು ಅವರಿಂದ ರಕ್ತದಾನ ಶಿಬಿರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ. ಅದಕ್ಕೆ ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಬಾಬಾರವರ ಈ ಒಂದು ಗುರುಪೂರ್ಣಿಮೆ ಅಂಗವಾಗಿ ರಕ್ತದಾನ ಮಾಡಿ, ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಬಾಬಾರವರಿಂದ ಶಿರಡಿಯಿಂದ ಬರ್ತಕ್ಕಂಥ ಸಾಯಿ ನಾಥ ಮಹಾರಾಜರ ಚರಣ ಪಾದುಕೆಗಳ ಸರ್ವದರ್ಶನ, ಮುಟ್ಟಿ ನಮಸ್ಕಾರ ಮಾಡುವಂಥ ಅವಕಾಶ ಗಾಂಧಿ ಸರ್ಕಲ್ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಮಾತ್ರ. ಎಲ್ಲರೂ ಬಂದು ಬಾಬಾರವರ ಪಾದುಕೆಗಳನ್ನು ಮುಟ್ಟಿ ನಮಸ್ಕರಿಸಿ ಸದ್ಗುರು ಸಾಯಿನಾಥ್ ಮಹಾರಾಜರ ಕೃಪಾ ಕಟಾಕ್ಷ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ. ವಿಶೇಷ ಮನವಿ, ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸಾಯಿ ಚರಣ ಪಾದುಕೆಗಳು ಸರ್ವದರ್ಶನಕ್ಕೆ ಮಂದಿರದಲ್ಲಿ ಇಡಲಾಗುತ್ತೆ. ಜೊತೆಗೆ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ವಿಶೇಷವಾಗಿ ನಿರಂತರ ಅನ್ನದಾನವಿರುತ್ತೆ. ಎಲ್ಲ ಸಾಯಿ ಬಂಧುಗಳು ಅವರ ಕೈಲಾದ ಸಹಾಯವನ್ನು ಮಾಡಿ ಸದ್ಗುರು ಸಾಯಿನಾಥ್ ಮಹಾರಾಜರ ಕೃಪಾ ಕಟಾಕ್ಷ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಇಂತಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ, ಗಾಂಧಿ ಸರ್ಕಲ್, ತಾಲೂಕು ಕಚೇರಿ ರಸ್ತೆ, ಮಾಲೂರು. ಜೈ ಸಾಯಿರಾಮ್.
ಈಗ ಬುದ್ಧ ಪೂರ್ಣಿಮೆ ಎಷ್ಟು ಜ ಎಷ್ಟು ಜನ ಭಕ್ತರು ಸೇರೋ ಒಂದು ನಿರೀಕ್ಷೆ ಇದೆ ನಿಮ್ಗೆ?
ಒಂದು ಹೇಳಕ್ ಬರಲ್ಲ ಬಾಬಾ ಎಷ್ಟು ಜನ ಕರ್ಕೊಂತಾರೆ ಅಂತೇಳಿ, ಸುಮ್ಮನೆ ಸ್ಟೇಟ್ಮೆಂಟ್ ಕೊಡಬಾರ್ದು. ಬ ನಮ್ಮ ಒಂದು ಹೋದ ವರ್ಷದ ಪ್ರಕಾರ ಒಂದು ಹತ್ತು ಸಾವಿರ ಜನ ಸೇರ್ತಾರೆ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ಹೋದ ವರ್ಷ ಬಂದಿದ್ರು, ಕರೋನಾ ಟೈಮಲ್ಲಿ ಮಾತ್ರ ಕಮ್ಮಿ ಇತ್ತು ಜನ. ಹೋದ ವರ್ಷ ಕರೋನಾ ಇರಲಿಲ್ಲ, ಅದರಿಂದ ಒಂದು ಹತ್ತು ಸಾವಿರ ಜನವರೆಗೂ ಸೇರ್ತಕ್ಕಂಥ ನಮ್ಮ ಮಂದಿರಕ್ಕೆ ಬರ್ತಾರೆ ಅಂತೇಳಿ ಒಂದು ನಿರೀಕ್ಷೆ ಇದೆ.
ಅಲ್ಲ, ಒಂದು ಹತ್ತು ಸಾವಿರ ಜನ ಸೇರಿದ್ರೆ ಅವ್ರಿಗೆ ಅನ್ನದಾನ ವ್ಯವಸ್ಥೆ ಎಲ್ಲ
ಅನ್ನದಾನ ವ್ಯವಸ್ಥೆ ಇದೆ. ಬ ಪ್ರತಿಯೊಬ್ಬರು ಬರೋರಿಗೆಲ್ಲ ಕಂಟಿನ್ಯೂಸ್ ಅನ್ನದಾನ ದಾನಿಗಳಿಂದ ಎಲ್ಲ ಭಕ್ತಾದಿಗಳು ಏನೇನೆಲ್ಲ ಅಕ್ಕಿ ಬೇಳೆ ಏನೇನೋ ತಂದು ಕೊಡ್ತಾರಲ್ಲ, ಆ ಅಡಿಗೆಗೆ ಬೇಕಾದಂಥ ತರಕಾರಿಗಳು, ನೀರು, ಆ ಎಲ್ಲದನ್ನು ಬಳಸ್ಕೊಂಡು ನಾವು ಅನ್ನದಾನವನ್ನು ಕೊಡಲಾಗುತ್ತೆ.
ಪೂಜೆ, ಅನ್ನದಾನ ಎಲ್ಲ ಓಕೆ. ಈ ಬುದ್ಧ ಪೂರ್ಣಿಮೆ ದಿನ ಈ ಇದು ಬ್ಲಡ್ ಕ್ಯಾಂಪ್ ಮತ್ತು ಆರೋಗ್ಯ ಕ್ಯಾಂಪ್ ಯಾಕೆ ಮಾಡ್ತಾರೆ, ಉದ್ದೇಶ ಏನು?
ಆರೋಗ್ಯ ಭಾಗ್ಯ ಸಿಗಲಿ ಅಂತೇಳಿ ಭಗವಂತ ಮೇನು. ಈಗ ದನ ಎಲ್ಲರಿಗೂ ಸಿಗುತ್ತೆ, ದನ ಎಲ್ಲರಿಗೂ ಸಿಗುತ್ತೆ, ಆರೋಗ್ಯವೇ ಮಹಾಭಾಗ್ಯ ಅಲ್ವಾ? ಅದಕ್ಕೆ ಅವತ್ತೇ ಒಂದು ಬಾಬನ ಹೆಸರಲ್ಲಿ ಅವರು ರಕ್ತದಾನ ಮಾಡಿ, ಯಾವುದೋ ಒಂದು ಜೀವ ಪ್ರಾಣಕ್ಕೆ ಅವರು ರಕ್ತ ಇಲ್ದಿರೋ ಒದ್ದಾಡ್ತಾ ಇರ್ತದೆ, ಅವರಿಗೆ ಇವರು ಪ್ರಾಣದಾತರಾಗ್ತಾರೆ. ಭಗವಂತನ ಹೆಸರಲ್ಲಿ ಅವ್ರಿಗೆ ರಕ್ತದಾನ ಅವತ್ತು ಮಾಡಿದ ಪಕ್ಕದಲ್ಲಿ ಅಲ್ಲಿ ಪ್ರಾಣ ಸಿಗುತ್ತೆ, ಇವ್ರಿಗೆ ಆರೋಗ್ಯ ಸಿಗುತ್ತೆ. ಅದಕ್ಕೆ ಆ ರಕ್ತದಾನ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ಎರಡನ್ನೂ ಅವತ್ತೇ ಗುರುಪೂರ್ಣಿಮೆಯಿಂದ ಅರೇಂಜ್ ಮಾಡಿರೋದು. ಹೇಳ್ಬೇಕಂದ್ರೆ ಮೇಯ್ನು ಬಾಬಾರವರ ಫಾಲೋ ಮಾಡೋದಂದ್ರೆ ಸುಮ್ಮನೆ ಆಡಂಬರವಾಗಿ ಮಾಡೋದಲ್ಲ, ಬಾಬಾರವರ ಹೇಳಿರ್ತಕ್ಕಂಥ ವಚನಗಳನ್ನು ನಾವು ಫಾಲೋ ಮಾಡಬೇಕು. ಅವ್ರೇನು ಹೇಳಿದ್ದಾರೆ ಅಂದರೆ, ಶಿರಡಿಗೆ ಬರ್ತಕ್ಕಂಥವ್ರು ಯಾರು ಉಪವಾಸ ಇರಬಾರ್ದು ಅಂತ ಅವರೇ ಅಡುಗೆ ಮಾಡಿ ಸ್ವಯಂ ಬಡಿಸ್ತಾ ಇದ್ರು. ನೀವೆಲ್ಲ ಓದಿದ್ದೀರಾ, ಸಚರಿತ್ರೆಯಲ್ಲಿ ಇರೋದನ್ನು ಕೇಳಿದ್ದೀರಾ. ಅದೇ ರೀತಿ ಬಾಬಾರವರು ಪ್ರಥಮವಾಗಿ ಶಿರಡಿಯಲ್ಲಿ ನಡೆಸಿದಂಥ ವೃತ್ತಿನೇ ವೈದ್ಯ ವೃತ್ತಿ. ವೈದ್ಯ ವೃತ್ತಿಯಿಂದನೇ ಅವರು ಅವ್ರಿಗೆ ಎದುರೇ ಇಲ್ಲ. ಅವ್ರು ಯಾರು ಪೇಷಂಟ್ ಬಂದರೂ ಅವ್ರಿಗೆ ಒಳ್ಳೇದು ಮಾಡಿದ್ರೆ ಆರೋಗ್ಯವನ್ನು ಕಾಪಾಡಿ ಕಳಿಸ್ತಾ ಇದ್ರು. ಅದರಿಂದ ಅವ್ರು ಫೇಮಸ್ ಆದರು ಗುರು, ನಮ್ಮ ಗುರು ಸದ್ಗುರು ಸಾಯಿನಾಥ್ ಮಹಾರಾಜರು. ಶಿರಡಿಗೆ ಎಷ್ಟೋ ಜನ ಏನೇ ಕಾಯಿಲೆ ವಾಸ ಆಗ್ ವಾಸಿ ಆಗಿದ್ದ ಕಾಯಿಲೆನ ಅಲ್ಲಿ ಹೋಗಿ ಬಾಬಾ ಅಂತಿರ್ತಾರೆ, ಅವ್ರು ನೀವು ಪಾದಕ್ಕೆ ನಮಸ್ಕಾರ ಮಾಡಿ ಅವ್ರ ಹತ್ರ ಹೋದ್ರೆ ನಿಮ್ಮ ಕಾಯಿಲೆ ಎಲ್ಲ ವಾಸ ಆಗುತ್ತೆ ಅಂತೇಳಿ ಬಾಬಾರವರಿಗೆ ಸಚರಿತ್ರೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದರಿಂದನೇ ಅವರು ಫೇಮಸ್, ಅಂದರೆ ಜನಪ್ರಿಯವಾದ ಪಡ್ಕೊಂಡಿದ್ರು. ಹೀಗೆ ಕಣ್ಣಿಗೆ ಬಿ ಪಿ, ಶುಗರು, ಹಾರ್ಟು ಎಲ್ಲ ಡಾಕ್ಟರ್ಸು ಬರ್ತಾರೆ sir.
ಅದು ಯಾವ hospital ಕಡೆ?
Yeshwanthpur People's Tree Hospital, Bengaluru.
ಬ್ಲಡ್ ಡೊನೇಷನ್ ಬಂದು ವಿಜಯನಗರ ಲಯನ್ಸ್ ಬ್ಲಡ್ ಬ್ಯಾಂಕ್, ವಿಜಯನಗರ, ಬೆಂಗಳೂರು ಅವರ ಕಡೆಯಿಂದ ಸರ್. ಆ ಈ ಒಂದು ವಿಶೇಷ ದಿನ ಅಂದರೆ ಗುರು ಸದ್ಗುರು ಸಾಯಿನಾಥ್ ಮಹಾರಾಜರ ಗುರುಪೂರ್ಣಿಮೆಯ ದಿನ ಮಿಸ್ ಮಾಡಿದಿರ ಎಲ್ಲೇ ಇರಲಿ ಆ ಅಲ್ಲಿ ಒಂದು ಸಾಯಿನಾಥನ ಒಂದು ದರ್ಶನವನ್ನು ಪಡ್ಕೋಬೇಕಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ. ಜೈ ಸಾಯಿರಾಮ್.